ನಮಃ ರಂಗರಾಜಾಯ ನಮಃ ಗಣಾಧ್ಯಕ್ಷರೂಪಿಣೇ ನಮಃ. ಸಮರ್ಪಯಾಮಿ ಧೂಪಮಾಘ್ರಾಪಯಾಮಿ. ಕವೀನಾಮುಪಮಶ್ರವಸ್ತಮಂ.
ಉಪವಶ್ರವಸ್ತಮಮಿತ್ಯುಪವಶ್ರವಃ ತಮೋ.
ಜ್ಯೇಷ್ಠರಾಜಂ ಬ್ರಹ್ಮಣ.
ಜ್ಯೇಷ್ಠರಾಜಮಿತಿ ಜ್ಯೇಷ್ಠರಾಜೋ.
ಬ್ರಹ್ಮಣಾಂ ಬ್ರಹ್ಮಣಃ.
ಬ್ರಹ್ಮಣಸ್ಪದೇ.
ಪತಃ. ನ ಶೃಣ್ವನ್ನ.
ಆನಃ. ಶೃಣ್ವನ್ನೋತಿಭಿಃ.
ನೋತಿಭಿಃ ಸೀದ.
ಓತಿರಿತ್ಯೋತಿಭಿಃ.
ಸೀದಸಾದನಂ.
ಸಾಧನಮಿತಿ ಸಾಧನೋ.
ಮಹಾಗಣಪತೇ ನಮಃ. ವೇದೋಕ್ತಮಂತ ಪುಷ್ಪಾಂಜಲಿಂ ಸಮರ್ಪಯಾಮಿ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ.
ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಗಣನಾಯಕ.
ಆತ್ಮ ಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಮಹಾಪ್ರಾರ್ಥನಂ ಕರಿಷ್ಯೆ.
ಪ್ರಾರ್ಥನಾಂ ಕರಿಷ್ಯೆ.
ಆದಿಪೂಜ್ಯೋ ವಿನಾಯಕ ಅಂತೇಳಿ ಆದಿಯಲ್ಲಿ ಬರ್ತಕ್ಕಂಥ ಎಲ್ಲ ವಿಘ್ನವನ್ನು ತೊರೆದು ಉತ್ತರೋತ್ತರವಾಗಿ ಆ ಕಾರ್ಯವನ್ನ ನಡ್ಕೊಡ್ತಾನೆ ಗಣಪತಿ. ಅಂತಹ ಗಣಪತಿಗೆ ಪೂಜೆ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಮಕ್ಕಳಿಗೆ ಒಳ್ಳೆಯ ವಿದ್ಯಾಬುದ್ಧಿಯನ್ನ, ಆರೋಗ್ಯ ಸದಾಕಾಲ ಕೊಳ್ಳಿ ಅಂತೇಳಿ ಎಲ್ಲ ಕೈ ಜೋಡಿಸಿ ಭಕ್ತಿಯಿಂದ ಪರಮಾತ್ಮನ ಗಣಪತಿ ಆರಾಧನೆ ಆಗಿದೆ. ಗಣಪತಿ ಪ್ರಾರ್ಥನೆ ಮಾಡೋದು ಎಲ್ಲ ಹೇಳ್ಕೊಳ್ಳಿ. ನಮೋ ನಮಃ.
ನಮೋ ನಮಃ.
ಗಣೇಶಾಯ.
ಗಣೇಶಾಯ.
ನಮಸ್ತೆ.
ನಮಸ್ತೆ.
ಶಿವಸೂನವೇ.
ಶಿವಸೂನವೇ.
ಮಯಾರಬ್ಧಂ.
ಮಯಾರಬ್ಧಂ.
ಇದಂ ಪೂಜಾ.
ಇದಂ ಪೂಜಾ.
ನಿರ್ವಿಘ್ನಂ.
ನಿರ್ವಿಘ್ನಂ.
ಕುರು ಸರ್ವದಾ.
ಕುರು ಸರ್ವದಾ.
ಎಲ್ಲ ಕಾರ್ಯವನ್ನ ನಿರ್ವಿಘ್ನವಾಗಿ ನಡೆಸಲಿ ಅಂತೇಳಿ ಗಣಪತಿ ಸ್ತೋತ್ರ ಹೇಳಲಾಗತ್ತೆ. ಎಲ್ಲರೂ ಮನಸ್ಸಲ್ಲಿ ಗಂ ಗಣಪತಯೇ ನಮಃ ಅಂತ ಪ್ರಾರ್ಥನೆ ಮಾಡ್ತಾ ಕೈ ಜೋಡಿಸಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಬರೋದು. ಗಂ ಗಣಪತಯೇ ನಮಃ ಅಂತ ಪ್ರಾರ್ಥನೆ ಮಾಡೋದು. ವಜ್ರಪಾಣಿ ವಂದಿತ ಶೂಲಪಾಣಿ ನಂದನ.
ವಜ್ರಪಾಣಿ ವಂದಿತಂ ಶೂಲಪಾಣಿ ನಂದನೋ.
ದಂಡಪಾಣಿ ಪೂರ್ವಜಂ ದಂತಪಾಣಿ ಮಾಶ್ರಯೇ.
ದಂಡಪಾಣಿ ಪೂರ್ವಜಂ.